Audio Jungle.
ವಿದ್ಯಾವಂತರು, ಶಿಕ್ಷಿತರ ಮಧ್ಯೆ ಇರುವ ಮಕ್ಕಳ ಭವಿಷ್ಯದಲ್ಲಿ ಉತ್ತಮ ಸಾಧನೆ ಮಾಡಬೇಕು. ಅದಕ್ಕೆ ಬೇಕಾದ ಎಲ್ಲ ಅವಕಾಶ ನಿಮಗೆ ಇದೆ ಎಂದು ಶಿಕ್ಷಣ ಸಂತ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಹರೇಕಳ ಹಾಜಬ್ಬ ಹೇಳಿದರು.
ನಗರದ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಜನಮಿತ್ರ ಆಯೋಜಿಸಿರುವ ಎರಡು ದಿನಗಳ ಎಕ್ಸ್ಪೋಗೆ ಇಂದು ಬೆಳಗ್ಗೆ ಚಾಲನೆ ನೀಡಿ ಮಾತನಾಡಿದರು. ನಾನು ಯಾವುದೇ ಸೌಲಭ್ಯ ಇಲ್ಲದ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವನು. ನನಗೆ ಅಕ್ಷರ ಜ್ಞಾನ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ದಶಕದಿಂದಲೂ ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣದಲ್ಲಿ ಕಿತ್ತಳೆ ಹಣ್ಣು ಮಾರುತ್ತಿರುವ ನನಗೆ ಅದೊಂದು ದಿನ ಇಂಗ್ಲಿಷ್ ಗೊತ್ತಿಲ್ಲದೆ ಆದ ಮುಜುಗರದಿಂದ ಶಾಲೆ ತೆರೆದು ನನ್ನೂರಿನ ಮಕ್ಕಳಿಗೆ ಅಕ್ಷರ ಕಲಿಸಬೇಕೆಂಬ ಸಂಕಲ್ಪ ಮಾಡಿದ್ದೆ. ನನ್ನ ಪ್ರಯತ್ನ ಹಾಲಿ ವಿಧಾನಸಭಾಧ್ಯಕ್ಷರು ಯುಟಿ ಖಾದರ್ ಅವರ ತಂದೆ ಮೊದಲಾದವರ ಸಹಾಯದಿಂದ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ನಂತರ ಇದೀಗ ಕಾಲೇಜು ಶಿಕ್ಷಣ ಆರಂಭಿಸಬೇಕೆಂಬ ಆಸೆ ಇದೆ. ಈಗಿನ ಮಕ್ಕಳಿಗೆ ಎಲ್ಲ ರೀತಿಯ ಸೌಲಭ್ಯ ಇದ್ದು ಸಾಧನೆ ಮಾಡಲು ಒಳ್ಳೆ ಅವಕಾಶವಿದ್ದು ಅದನ್ನು ಮಾಡಿ ತೋರಿಸಿ ಎಂದು ಕಿವಿಮಾತು ಹೇಳಿದರು. ಅರವತ್ಮೂರು ವರ್ಷದ ಜನಮಿತ್ರ ಪತ್ರಿಕೆ ಇನ್ನು ಎತ್ತರಕ್ಕೆ ಬೆಳೆಯಲು ನನ್ನನ್ನು ಇಲ್ಲಿಗೆ ಆಹ್ವಾನಿಸಲು ಸುಂದರ ವೇದಿಕೆ ಕಲ್ಪಿಸಿದ್ದಕ್ಕೆ ಎಲ್ಲರಿಗೂ ನಾನು ಆಭಾರಿ ಎಂದರು. ಸಂಸದ ಶ್ರೇಯಸ್ ಪಟೇಲ್ ಎಂ ಮಾತನಾಡಿ, ಇದೊಂದು ಅದ್ಭುತ ಕಾರ್ಯಕ್ರಮ. ಇಂಥ ಎಕ್ಸ್ಪೋಗಳನ್ನು ಬೆಂಗಳೂರು, ಮೈಸೂರು ಕಡೆ ನೋಡುತ್ತಿದ್ದೆವು. ಇದೀಗ ನಮ್ಮ ಹಾಸನದಲ್ಲೇ ಆಗಿರುವುದು ಹೆಮ್ಮೆಯ ವಿಚಾರ. ಇದನ್ನು ಆಯೋಜನೆ ಮಾಡಿರುವ ಜನಮಿತ್ರ ಬಳಗಕ್ಕೆ ಧನ್ಯವಾದ ಹೇಳಿದರು. ಬೇರೆ ಬೇರೆ ಕಡೆಗಳಿಂದಲೂ ಶಿಕ್ಷಣ ಸಂಸ್ಥೆಗಳು ಬಂದಿವೆ. ಇದರಿಂದ ಓದುವ ಮಕ್ಕಳಿಗೆ ಅನುಕೂಲ ಆಗಲಿದೆ. ಜನಮಿತ್ರ ಸುದ್ದಿ ಜೊತೆಗೆ ಸಮಾಜ ಸೇವೆಯನ್ನು ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಹಾಸನ ನಗರವನ್ನು ಸ್ವಚ್ಛವಾಗಿಡುವ ನಿಟ್ಟಿನಲ್ಲಿ ಎಲ್ಲರೂ ಜೊತೆಯಾಗಿ ಕೆಲಸ ಮಾಡೋಣ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಪ್ರಧಾನ ಸಂಪಾದಕ ಎಚ್ ಪಿ ಮದನಗೌಡ, ನಮ್ಮ ಪ್ರಥಮ ಪ್ರಯತ್ನಕ್ಕೆ ಸಹಕಾರ ನೀಡಿದ ಸುಮಾರು ಐವತ್ತಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರಿಗೆ ಧನ್ಯವಾದ ಹೇಳಿದರು. ಮೂರ್ತಿಯವರು ಹುಟ್ಟುಹಾಕಿದ ಪತ್ರಿಕೆಯನ್ನು ಹದಿನೈದು ವರ್ಷದಿಂದ ನಾನು ಮುನ್ನಡೆಸುತ್ತಿದ್ದು, ನವೀನ್ ಅವರು ನನ್ನ ಜೊತೆಯಾದ ನಂತರ ಹೊಸತನ ಹೊಸ ಪ್ರಯತ್ನ ಸಾಧ್ಯವಾಗಿದೆ. ಮುಂದೆಯೂ ಪತ್ರಿಕೆ ಹೆಸರಿನಲ್ಲಿ ವಿಭಿನ್ನ ಕಾರ್ಯಕ್ರಮ ಮಾಡುವ ಆಲೋಚನೆ ಇದೆ ಎಂದರು. ಹಾಸನ ಅನುದಾನ ರಹಿತ ಶಾಲೆಗಳ ಆಡಳಿತ ಸಂಘದ ಅಧ್ಯಕ್ಷ ಬಿಇ ಶಿವರಾಮೇಗೌಡ ಮಾತನಾಡಿ, ಮದನಗೌಡರು, ನವೀನ್ ಅವರು ಇವತ್ತು ಹಾಸನಕ್ಕೆ ಹೊಸ ದಿಕ್ಕು ತೋರಿಸಿದ್ದಾರೆ. ಇದು ನಿಲ್ಲೋದು ಬೇಡ, ಎಲ್ಲರೂ ಜೊತೆಯಾಗಿ ನಿಂತು ಮುಂದೆ ಇನ್ನು ಚೆನ್ನಾಗಿ ಮಾಡೋಣ. ಆ ಆಲೋಚನೆ ನಿಜಕ್ಕೂ ಉತ್ತಮ ಎಂದು ಪ್ರಶಂಸಿಸಿದರು. ಜಿಲ್ಲಾ ಮತ್ತು ಪ್ರಾದೇಶಿಕ ಪತ್ರಿಕೆಗಳ ಸಂಪಾದಕ ಸಂಘದ ರಾಜ್ಯಾಧ್ಯಕ್ಷ ಜೆಆರ್ ಕೆಂಚೇಗೌಡ ಮಾತನಾಡಿ, ಜನಮಿತ್ರ ಪ್ರಾದೇಶಿಕ ಪತ್ರಿಕೆ ಮೊದಲ ಬಾರಿಗೆ ಆಯೋಜಿಸಿರುವ ಎಜುಕೇಷನ್ ಎಕ್ಸ್ಪೋ ಯಶಸ್ವಿಯಾಗಲಿ. ಇದಕ್ಕಾಗಿ ಶ್ರಮಿಸಿರುವ ಮದನಗೌಡರು, ನವೀನ್ ಅವರಿಗೆ ಅಭಿನಂದನೆ ಹೇಳಿದರು. ಹಿರಿಯ ಸಹಾಯಕ ನಿರ್ದೇಶಕರಾದ ಮೀನಾಕ್ಷಮ್ಮ, ಇದು ನಿಜಕ್ಕೂ ವಿಭಿನ್ನ ಆಲೋಚನೆ, ಮುಂದೆಯೂ ನಡೆದು ಎಲ್ಲರೂ ಲಾಭ ಪಡೆಯುವಂತಾಗಲಿ ಎಂದು ಆಶಿಸಿದರು.
ನಮ್ಮ ರೌಲತುಲ್ ಮದ್ರಸದಲ್ಲಿ ಸ್ಥಾಪನೆ ಮಾಡಿದ್ರು ಎರಡ್ ಸಾವಿರ ವಿಷಯದಲ್ಲಿ. ಆಗ ಎ ಟಿ ಫರೀದ್ ಅವರು ಹೇಳಿದ್ರು, ಇವರಿಗೆ ಬೆಂಚ್ ಡೆಸ್ಕ್ ಬಾಡಿಗೆ ಬೇಡ, ಬಿಲ್ಡಿಂಗ್ ಬಾಡಿಗೆ ಬೇಡ, ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡು. ಆಗ ನನ್ನ ಮಗಳಿದ್ದ ಸಹ ಎರಡ್ ಸಾವಿರ ವಿಷಯ ಅಲ್ಲಿ ಒಂದು ಕಾನೂನು ಬೇರೆ ತಂತು, ಸರ್ವ ಶಿಕ್ಷಣ ಅಭಿಯಾನ ಬರಲಿಲ್ಲ. ಆ ಸಂದರ್ಭದಲ್ಲಿ ಎರಡ್ ಸಾವಿರ ಒಂದರಲ್ಲಿ ಒಂದು S T S M C ಆಗಬೇಕು ಅನ್ನೋ ನಿರ್ಣಯ ಬಂತು. ಡಿ ಡಿ ಪೈ ಮಂಗಳೂರಲ್ಲಿ ಪ್ರತಿನಿಧಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗ ಡೈರೆಕ್ಟರ್ ಆಗಿ ಆನಂದ ಆಗಿದ್ದರು.
ನಿಮಗೆ ಆ ವಿದ್ಯೆ, ನಾವೆಲ್ಲ ವಿದ್ಯೆ ಕಲಿಯೋಣ. ನಿಮಗೂ ಸಹ ಡಾಕ್ಟರ್ ಆಗಬೇಕು ಅಂತ ಒಂದ್ಸಲಿ ಆಸೆ ಇತ್ತು. ಅದಾದ್ಮೇಲೆ I A S ಆಗ್ಬೇಕಂತ ಇತ್ತು. ಅದು ಯಾವುದೂ ಆಗಲಿಲ್ಲ. ಯಾಕಂತ ಹೇಳಿದ್ರೆ ನಾನು ಅಷ್ಟು ಮಟ್ಟಕ್ಕೆ ಓದಲಿಲ್ಲ ಅಂತ ಹೇಳ್ತಾ ನಾನು ಡಿಗ್ರಿ ಮುಗಿಸಿ ರಾಜಕಾರಣಿ ಬಂದೆ. ಆದರೆ ರಾಜಕೀಯನೂ ಒಂದು ಒಳ್ಳೆ ರಂಗನೇ. ಆದರೆ ಮಕ್ಕಳು ಅವರ ಏನು ಒಂದು ಏಮ್ ಇಟ್ಕೊಂಡಿದ್ರೆ ಅದನ್ನ ಸಾಧಿಸಿ ಅಂತ ನಾನು ಹೇಳ್ತಾ, ಭಗವಂತ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ನಾನು ಎರಡು ಮಾತನ್ನು ಮುಗಿಸಿದ್ದೀನಿ. ಎಲ್ರಿಗೂ ನಮಸ್ಕಾರ.
ಸೆಮಿನಾರ್ಗಳನ್ನು ಆಯೋಜನೆ ಮಾಡಬೇಕು. ಈ ಥರ ಅನೇಕ ಯೋಜನೆಗಳನ್ನು ಜನಮಿತ್ರ ಪತ್ರಿಕೆ ಇಟ್ಕೊಂಡಿದೆ. ಅದರ ತರುವಾಯ ಆರಂಭಿಕವಾಗಿ ಮೊದಲ ಈ ಕಾರ್ಯಕ್ರಮ ಇಲ್ಲಿ ಇವತ್ತು ಆರಂಭವಾಗಿದೆ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ನಿರಂತರವಾಗಿರಲಿ ಅಂತ ಕೋರ್ಕೊಳ್ತೀನಿ. ಮಾಸ್ಟರ್ಸ್ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ನಿಮಗೆ ಬಂದದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ.
ಈ ವೇಳೆ ವಿದ್ಯಾಸೌಧ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕ ಮಂಜೇಗೌಡ, ಜನಮಿತ್ರ ವ್ಯವಸ್ಥಾಪಕ ಸಂಪಾದಕ ಸಿಆರ್ ನವೀನ್, ವಿಜಯಶಾಲೆ ಮುಖ್ಯಸ್ಥರಾದ ತಾರಾಸ್ವಾಮಿ, ಚೇತನ್ ರಾಮ್ ಮೊದಲಾದವರಿದ್ದರು. Srinivas, TV forty six Malenadu news, Hassan.